ಒಂದು 15 ಇಂಚಿದೆ. ಸೊ ಯಾವುದೇ ಲೆಂತ್ ಇರಲಿ ಅದಕ್ಕೆ 1 ಇಂಚ್ ಆ್ಯಡ್ ಮಾಡ್ಕೊಳ್ಳಿ. So already half inch margin ಬಿಟ್ಟಿದ್ದೀನಿ. ಸೊ ಮೇಲ್ಗಡೆ ಹಾಫ್ ಇಂಚ್ ಮಾರ್ಜಿನ್ ಅಂತೇಳಿ 15.5ಗೆ ಮಾರ್ಕನ್ನು ಮಾಡಿಕೊಂಡು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳೋಣ. ಇದೇ ನಮಗೆ ಶೋಲ್ಡರ್ ಲೈನ್ ಆಗುತ್ತೆ. ಓಕೆನಾ? ಶೋಲ್ಡರ್ ಎಷ್ಟಿದೆ? ಶೋಲ್ಡರ್ ಬಂದು 17 ಇಂಚಿನ ಶೋಲ್ಡರ್ ಇವ್ರದ್ದಾಗಿದೆ, 17.5. ಸೊ 17.5 ಅಂದರೆ 8.5 ಇಂಚು ಪ್ಲಸ್ 1 ಗೆರೆ. ಓಕೆನಾ? 8.5 ಇಂಚು ಪ್ಲಸ್ 1 ಗೆರೆಗೆ ಮಾರ್ಕನ್ನು ಮಾಡ್ಕೊಳ್ಳಿ. ಇದು ಶೋಲ್ಡರ್. ಇದಾದ ನಂತರ ಡೀಪ್ ಇವ್ರು ಕೇಳಿರ್ತಕ್ಕಂಥದ್ದು 10 ಇಂಚಿನ ಡೀಪ್ ಕೇಳಿದರೆ 10 ಇಂಚಿನ ಡೀಪ್ ಕರೆಕ್ಟಾಗಿ ಹಾಕಿಬಿಡಿ. ಮಾರ್ಕ್ ಇಟ್ಕೊಂಡು ಈ ಲೈನಿಂದ ಮಾರ್ಜಿನ್ ಕೆಳಗೆ ಬೀಳುತ್ತೆ, ಇದು ಕೆಳಗಡೆ ಸರಿಯುತ್ತೆ. ಸೊ ಏನೂ ಪ್ರಾಬ್ಲಮ್ ಇಲ್ಲ. 10 ಇಂಚು ಡೀಪಿಗೆ ಮಾರ್ಕ್ ಹಾಕ್ಕೊಂಡು ನಾವೇನು ಮಾಡಬೇಕು, ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಇದಾದ ನಂತರ ನಮಗೆ 10 ಇಂಚು ಡೀಪ್ ಇರೋದ್ರಿಂದ ಇಲ್ಲಿ ಎಷ್ಟು ಮೈನಸ್ ಮಾಡಬೇಕು? ಶೋಲ್ಡ್ರಲ್ಲಿ ಮೈನಸ್ ಮಾಡಬೇಕು. ಪ್ರತಿ 1 ಇಂಚಿಗೆ ಕಾಲು ಇಂಚಂತೆ ಮೈನಸ್ ಮಾಡಬೇಕು, ಯಾವುದೇ ಬ್ಲೌಸಸ್ ಆಗಿರಲಿ. ಸೊ 10 ಇಂಚು, ಇಲ್ಲಿಗೆ 2 ಇಂಚು ಆಯಿತು, 2.5 ಇಂಚು ಮೈನಸನ್ನು ಮಾಡಬೇಕು. ಸೊ 2.5 ಇಂಚು ಮೈನಸ್ ಮಾಡಿದ್ರೆ ನಮಗಿಲ್ಲಿ ಸಿಗುತ್ತೆ 6 ಇಂಚು ಶೋಲ್ಡರ್ ಸಿಗುತ್ತೆ. ಸೊ 6 ಇಂಚು ಶೋಲ್ಡರ್ಲಿ ಮಾರ್ಜಿನ್ ಅಂತಕ್ಕಂಥದ್ದು ಆ್ಯಡ್ ಮಾಡಬೇಕು, ಸ್ಟಿಚಿಂಗ್ ಮಾರ್ಜಿನನ್ನು. ಓಕೆನಾ? ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ನ ಆ್ಯಡ್ ಮಾಡ್ಕೊಳ್ಬೇಕು. ಈಗ ನಮಗೆ ಆರ್ಮೋಲ್ ಡೌನಿಂಗ್ ಎಷ್ಟು ಮಾಡ್ಕೊಳ್ಬೇಕು ಅಂತಂದರೆ, ಇವರ ಆರ್ಮೋಲ್ ಡೌನ್ ಒಂದು ಆರ್ಮೋಲ್ ರೌಂಡ್ ಒಂದು 19.5 ಇಂಚ್ ಇರೋದ್ರಿಂದ ಸೊ ಡಿವೈಡೆಡ್ ಬೈ 4 ಮಾಡಿ ಅದರಲ್ಲಿ 2 ಭಾಗ ಸೇರಿಸ್ಕೊಳ್ಳಿ. ಮಾಡ್ಕೋಬೇಕು. 4.8 ಬರುತ್ತೆ. ಅದರಲ್ಲಿ 4.8ಅಲ್ಲಿ ಅರ್ಧ ಆ್ಯಡ್ ಮಾಡಿಕೊಂಡ್ರೆ ನಮಗೆ 7.27 ಬರುತ್ತೆ. ಅಂದರೆ 7.25 ಇಂಚು ಇವರ ಆರ್ಮೋಲ್ ಡೌನಿಂಗನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಎಷ್ಟು ಬರ್ತಾಯಿದೆ ನಮಗೆ? ಶೋಲ್ಡರ್ 6.5 ಇದೆ. ಇಲ್ಲಿ 7.25 ಇಂಚಿಗೆ ನಾವು ಆರ್ಮೋಲ್ ಡೌನಿಂಗನ್ನು ಮಾಡ್ಕೊಳ್ಬೇಕು. ಓಕೆನಾ? 7.25 ಇಂಚು ಮಾಡ್ಕೊಂಡಾದಮೇಲೆ ನಾವೇನು ಮಾಡಬೇಕು, ಈ ರೀತಿ ಒಂದು ಲೈನನ್ನು ಎಳ್ಕೊಳ್ಬೇಕು. ಎಳ್ಕೊಂಡು ಇದು ಎಷ್ಟಿದೆ? 6.5 ಇದೆ. ಇಲ್ಲಿ ಏನು ಮಾಡಬೇಕು, 6.5 ಮಾರ್ಕ್ ಹಾಕ್ಕೊಂಡು ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಒಂದು ಲೈನ್ ಡ್ರಾ ಮಾಡ್ಕೊಳ್ಳಿ. ಇದಾದ ನಂತರ ನಮಗೆ ಬರುವಂಥದ್ದು ಇಲ್ಲಿ ಬೇಕಾಗಿರ್ತಕ್ಕಂಥದ್ದು 1.15 ಇಂಚಿಗೆ ನಾವು ಮಾರ್ಕನ್ನು ಹಾಕೋಬೇಕು. ಅದಾದ ನಂತರ ಅಪ್ಪರ್ ಚೆಸ್ಟ್ ಎಷ್ಟಿದೆ? 45 ಇಂಚ್ ಇರೋದ್ರಿಂದ ಅಪ್ಪರ್ ಚೆಸ್ಟು ಡಿವೈಡೆಡ್ ಬೈ 4 ಮಾಡಿದಾಗ 11.25 ಇಂಚು ಬರುತ್ತೆ. 11.25 ಇಂಚು ನಾವು ಇಲ್ಲಿಂದ ಇಟ್ಕೊಳ್ಬೇಕಾಗತ್ತೆ. 11.25 ಇಂಚು ನಾವು ಇಲ್ಲಿಂದ ಡೀಪ್ ಇಲ್ಲಿಂದ ಕನ್ಸಿಡರ್ ಮಾಡ್ತೀವಲ್ಲ, ಇಲ್ಲಿಂದ ಇಟ್ಕೊಳ್ಬೇಕಾಗತ್ತೆ 11.25 ಇಂಚು.
ನಂತರ ನಾವೇನು ಮಾಡಬೇಕು ಅಂತಂದರೆ ಇಲ್ಲಿ ಹಾಫ್ ಇಂಚು ಅಡ್ವಾನ್ಸಾಗಿ ಒಳಗಡೆ ತೆಗೆದುಕೊಳ್ಳಿ. ಸಾರಿ, ಇದನ್ನು ನಿಮ್ಗೆ ಹೇಳಲಿಲ್ಲ. ಹಾಫ್ ಇಂಚ್ ಒಳಗಡೆ ತೆಗೆದುಕೊಳ್ಳಿ. ಯಾಕೆ ಅಂತಂದರೆ ನಮಗೆ ಬ್ಯಾಕ್ ಸೈಡಲ್ಲಿ ಸ್ವಲ್ಪ ಶೇಪ್ ಅಂತಕ್ಕಂಥದ್ದು ಈ ರೀತಿಯೇ ಬೇಕಾಗತ್ತೆ. ಇದಾದ ನಂತರ ನಮಗೆ ಇಲ್ಲಿ 1.25 ಇಂಚಿಗೆ ಮಾರ್ಕ್ ಏನು ಮಾಡಿದ್ವಿ ಅದನ್ನು ಅದರ ಅರ್ಧ ಬಂದ್ಬಿಟ್ಟು 9ರಲ್ಲಿ 18, 9.5, 19, 9.75 ಇಂಚು ಬರಬೇಕು. ಸೊ 9.75 ಇಂಚ್ ಆರ್ಮೋಲ್ ರೌಂಡ್ ಬರ್ತಾ ಇದೆನಾ ಇಲ್ಲ ಚೆಕ್ ಮಾಡ್ಕೋಬೇಕು. ಇದನ್ನು ಚೆಕ್ ಮಾಡಿಕೊಂಡೇ ನಾವು ಕಟ್ಟಿಂಗನ್ನು ಮಾಡ್ತಕ್ಕಂಥದ್ದು. ನೋಡಿ, ನಮಗೆ ಎಷ್ಟು ಇಂಚು ಬರ್ತಾಯಿದೆ? 10 ಇಂಚು ಬರ್ತಾಯಿದೆ. ಅಂದರೆ ಒಂದು ಕಾಲು ಇಂಚು ಜಾಸ್ತಿ ಆಗಿದೆ. ಸೊ ಕಾಲು ಇಂಚು ಜಾಸ್ತಿ ಆಗಿದೆ ಅಂತಂದ್ರೆ ನಾವೇನು ಮಾಡಬೇಕು, ಒಂದು ಕಾಲು ಇಂಚನ್ನು ಇದನ್ನು ಜಾಸ್ತಿ ಮಾಡ್ಕೊಳ್ಬೇಕಾಗತ್ತೆ. ಯಾವುದು ಆರ್ಮೋಲ್ ಡೌನಿಂಗ್ ಮಾಡಿದ್ವಲ್ವ, 7.25 ಇಂಚು ಮಾಡಿದ್ವಿ ನಾವು. ಸೊ 7 ಇಂಚಿಗೆ ಆರ್ಮೋಲ್ ಡೌನನ್ನು ಇಳಿಸ್ಕೊಳ್ಬೇಕಾಗತ್ತೆ. ಎಷ್ಟು? 7 ಇಂಚಿಗೆ. ಸೊ ಈ ಅಡ್ಜಸ್ಟ್ಮೆಂಟು ಚೆಕ್ ಮಾಡ್ಕೊಂಡಾದ್ಮೇಲೆ ನೀವು ಮಾಡಲೇಬೇಕು ವೀಕ್ಷಕರೇ. ಮಾಡಿದ್ರೇ ನಿಮಗೆ ಪರ್ಫೆಕ್ಟಾಗಿ 9.75 ಇಂಚು ಬೇಕು ನಿಮಗೆ. ಕರೆಕ್ಟಾಗಿ 9.75 ಇಂಚು ನಿಮಗೀಗ ಸಿಕ್ಬಿಡ್ತು. ಓಕೆನಾ, ಕಾಣ್ತಾ ಇದ್ದಾನೆ 9.75 ಇಂಚ್ ಕರೆಕ್ಟಾಗಿ ಸಿಕ್ತು. ಈ ರೀತಿ ಆರ್ಮೋಲ್ ರೌಂಡನ್ನು ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೇಕಾಗತ್ತೆ. ಇದಾದ ನಂತರ ಶೋಲ್ಡರ್ ಫಸ್ಟಿಗೆ ನಮಗೆ ಎಷ್ಟು ಬೇಕು, ಇದು ತುಂಬ ಇಂಪಾರ್ಟೆಂಟ್. ಇಲ್ಲಿ ನಮಗೆ ಈ ಹೈಟ್ ಇರ್ತಕ್ಕಂಥ ಮೆಜರ್ಮೆಂಟ್ಗೆ ನಾವೇನು ಮಾಡಬೇಕು, ಮಿನಿಮಮ್ ಅಂದರೂ ಕೂಡ 3 ಇಂಚಿನ ಶೋಲ್ಡರ್ ಪಟ್ಟಿ ಇಟ್ಕೊಳ್ಬೇಕು, ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್. 42 ಇಂಚ್ ಇರೋದ್ರಿಂದ 10.5 ಇಂಚು ಬೇಕು. ಸೊ 10.5ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಸೊ ಬ್ಯಾಕಲ್ಲಿ ಟಕ್ಸ್ ಹಿಡಿಯೋದ್ರಿಂದ 1 ಇಂಚ್ ಅದಕ್ಕೋಸ್ಕರ ಬಿಟ್ಕೊಳ್ಳಿ. ಇನ್ನು ಮಿಕ್ಕಿದ್ದು 1 ಇಂಚು 1.5 ಇಂಚು ಮಾರ್ಜಿನ್ಗೋಸ್ಕರ. ಶೋಲ್ಡರ್ ಇಲ್ಲಿ ಎಷ್ಟಿದೆ ಅಷ್ಟಕ್ಕೆ ಇಟ್ಕೊಂಬಿಡಿ. ಇಲ್ಲಿ ಎಷ್ಟಿದೆ ನಮಗೆ 6.5 ಇಂಚಿಗಿತ್ತು. ಸೊ 6.5 ಇಂಚಿಗೆ ನಾವು ಶೋಲ್ಡರನ್ನು ಇಲ್ಲಿಂದ ಇಟ್ಕೊಂಡ್ವಿ. ಇದಾದ ನಂತರ ಆರ್ಮೋಲ್ ಡೌನಿಂಗ್ ನಾವು ಎಷ್ಟಕ್ಕೆ ಇಟ್ಕೊಂಡಿದ್ವಿ? ಆರ್ಮೋಲ್ ಡೌನಿಂಗ್ ಇಲ್ಲಿ ಬಂದು 7 ಇಂಚಿಗೆ ನಾವು ಇಟ್ಕೊಂಡಿದ್ದೀವಿ. ಸೊ 7 ಇಂಚಿಗೆ ನಾವೇನು ಮಾಡಬೇಕು, ನೀವು ಟಕ್ಸನ್ನು 1.25 ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡು ನಾವೇನು ಮಾಡಬೇಕು, ಆ್ಯಸ್ it is ಶೇಪನ್ನು ಕೊಡುವಂಥದ್ದು.
ಸೊ 11.25 ಇಂಚೆ ಇಟ್ಕೊಳ್ಳಿ, ಹೆಚ್ಚು ಕಡಿಮೆ ಮಾಡಲಿಕ್ಕೆ ಹೋಗಬೇಡಿ ಅಥವಾ ಏನು ಎಕ್ಸ್ಟ್ರಾ ಅಡಿಷ್ನಲ್ ಆ್ಯಡ್ ಮಾಡಲಿಕ್ಕೆ ಹೋಗಬೇಡಿ. 11.25 ಇಂಚಿಗೆ ಮಾರ್ಕನ್ನು ಮಾಡ್ಕೊಳ್ಳಿ. ಈಗ ಆರ್ಮೋಲ್ ರೌಂಡ್ ಚೆಕ್ ಮಾಡ್ಕೊಳ್ಳಿ. 9.75 ಇಂಚ್ ಬೇಕು. ಎಷ್ಟು ಇಂಚ್ ಬರ್ತಾ ಇದೆ ಇದು? 11.25 ಇಂಚು ಬರ್ತಾ ಇದೆ. ನಮಗೆ ಬೇಕಾಗಿರುವಂಥದ್ದು ಎಷ್ಟು? ಹಾಫ್ ಇಂಚು ಟಕ್ಸ್ ಹಿಡಿಬೇಕು. ನಮಗೆ ಬೇಕಾಗಿರುವಂಥದ್ದು 9.75 ಅಂದರೆ 10.25 ಇಂಚು, ಇಲ್ಲಾಂದರೆ 10.5 ಇಂಚು ಬೇಕು. ಓಕೆನಾ? ಈಗ ಇದು ಜಾಸ್ತಿ ಬರ್ತಾ ಇದೆ. ಸೊ ಜಾಸ್ತಿ ಬಂದಾಗ ಮತ್ತೆ ಅಡ್ಜಸ್ಟ್ಮೆಂಟ್ ಯಾವ ರೀತಿ ಮಾಡಬೇಕು? ನಾವು ಎಷ್ಟು ಇಟ್ಟಿದ್ದೀವಿ? ಒಂದು 1/4 ಇಂಚು ಇನ್ಕ್ರೀಸನ್ನು ಮಾಡಿದ್ವಿ. ಸೊ ಇನ್ಕ್ರೀಸ್ ಬೇಡ, ಎಷ್ಟಿದೆ ಅಷ್ಟಕ್ಕೆ ಇಟ್ಕೊಳ್ಳೋಣ. ಓಕೆನಾ? ಅಷ್ಟಕ್ಕೆ ಇಟ್ಕೊಂಡು ಮಾರ್ಕನ್ನು ಹಾಕೊಳ್ಳೋಣ. ಓಕೆ, ಇದಾದ ನಂತರ ನಾವು ಶೇಪ್ ಇಲ್ಲಿ ಎಷ್ಟು ಇಂಚ್ ತೆಗೆದಿದ್ವಿ? ಹಾಫ್ ಇಂಚ್ ಶೇಪ್ ತೆಗೆದಿದ್ವಿ, ಬೇಡ, 1/4 ಇಂಚು ಶೇಪೇ ತೆಗಿಯೋಣ. ಈ ಕೌಂಟ್ ಮಾಡೋಣ ಎಷ್ಟು ಬರ್ತಾ ಇದೆ. ನಮಗೆ 10.75 ಇಂಚು ಬರ್ತಾ ಇದೆ ವೀಕ್ಷಕರೇ. ಅಂದರೆ 1 ಇಂಚ್ ಎಕ್ಸ್ಟ್ರಾ ಬರ್ತಾ ಇದೆ. ಇನ್ನೂ ನಮಗೆ 1 ಇಂಚ್ ಎಕ್ಸ್ಟ್ರಾ ಬರ್ತಾ ಇದೆ. ಸೊ 1 ಇಂಚನ್ನು ಯಾವ ರೀತಿ ಅವಾಯ್ಡ್ ಮಾಡಬೇಕು? ಇಲ್ಲಿ ನಮಗೆ ಬೇಕಾಗಿರುವಂಥದ್ದು ಎಷ್ಟು? 9.75 ಇಂಚ್ ಅಷ್ಟೇ ಬೇಕು, ಅದಕ್ಕಿಂತ ಹೆಚ್ಚು ಬೇಡ. ಇಲ್ಲಿ ಇನ್ನೂ 1 ಇಂಚು ಎಕ್ಸ್ಟ್ರಾ ಬರ್ತಾ ಇದೆ. ಎಕ್ಸ್ಟ್ರಾ 1 ಇಂಚ್ ಬರ್ತಾ ಇದೆ ಅಂದರೆ ನಾವೇನು ಮಾಡಬೇಕು? ಫ್ರಂಟಲ್ಲಿ 1.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಬೇಕು. ಇಲ್ಲಿ ಇನ್ಕ್ರೀಸ್ ಮಾಡಬೇಕು, ಮತ್ತು ಇದನ್ನು ಇನ್ಕ್ರೀಸ್ ಮಾಡಬಾರ್ದು, ಇದನ್ನು ಇನ್ಕ್ರೀಸ್ ಮಾಡಬಾರ್ದು, ಇದನ್ನು ಇನ್ಕ್ರೀಸ್ ಮಾಡ್ಕೊಳ್ಬೇಕು. ಈಗ ಇಲ್ಲಿಂದ ನಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಈ ರೀತಿ ಇನ್ಕ್ರೀಸನ್ನು ಮಾಡಿಕೊಂಡು ಹೋಗಬೇಕಾಗತ್ತೆ ವೀಕ್ಷಕರೇ. ಯಾಕಂದರೆ ಹೆವಿ ಬ್ಲೌಸ್ಗಳಲ್ಲಿ ಆರ್ಮೋಲ್ ರೌಂಡ್ ತುಂಬ ಅಂದರೆ ತುಂಬ ಮ್ಯಾಟ್ರ್ ಆಗುತ್ತೆ. ಓಕೆನಾ? ಇಲ್ಲಿಂದ ನಮಗೆ ಎಷ್ಟು ಇಂಚಲ್ಲಿ ಕೊಟ್ಟಿದ್ದು? 11.25 ಇಂಚ್ ಕರೆಕ್ಟಾಗಿದೆ. ಈಗ ಕೌಂಟ್ ಮಾಡ್ಕೊಳ್ಳಿ. 10.5 ಇಂಚ್ ಬರ್ತಾಯಿದೆ. 3/4 ಇಂಚಿನ ಡಾಟ್ ನಾವಿಲ್ಲಿ ಹಿಡ್ಕೊಳ್ಬೋದು. ಸೊ ಈ ರೀತಿ ನಾವು ಡಾಟನ್ನು ಅಂದರೆ ಆರ್ಮೋಲ್ ರೌಂಡನ್ನು ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗತ್ತೆ ವೀಕ್ಷಕರೇ. ಇದು ತಪ್ಪು ಎಲ್ಲರೂ ಮಾಡೇ ಮಾಡ್ತಾರೆ. ಇಲ್ಲಿ ನಾವು ತಪ್ಪು ಮಾಡಲಾರ್ದಂಗೆ ಕಟಿಂಗ್ ಮಾಡಬೇಕು ಅಂತಂದ್ರೆ ಆಗಲ್ಲ, ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಸೊ ಅದನ್ನು ಸರಿಪಡಿಸ್ಕೊಂಡು ಮಾಡಲೇಬೇಕು. ಈ ರೀತಿ ಅಡ್ಜಸ್ಟ್ಮೆಂಟ್ನ ನಾವು ಆರ್ಮೋಲ್ ರೌಂಡಲ್ಲಿ ಮಾಡ್ಕೊಳ್ಳೇಬೇಕಾಗತ್ತೆ. ಓಕೆನಾ? ಯಾಕಂದರೆ ಹೆವಿ ಇರೋದ್ರಲ್ಲಿ ನಾವೇನು ಮಾಡಬೇಕು, ಇವಾಗ ಇಷ್ಟು ಹೇಳಿದ್ದಾರೆ ಅಂತೇಳಿ ಇಷ್ಟಕ್ಕೆ ಮಾರ್ಕ್ ಹಾಕಿ ನೀವು ಕಟ್ ಮಾಡಿಕೊಂಡ್ರೆ ಈಗ ನಿಮಗೆ ಆರ್ಮೋಲ್ ರೌಂಡ್ ಎಷ್ಟು ದೊಡ್ಡದು ಬಂತು, blouse ಪೂರ್ತಿ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಕ್ರಾಸ್ ಚೆಕ್ ತುಂಬಾ ಇಂಪಾರ್ಟೆಂಟ್. ಕ್ರಾಸ್ ಚೆಕ್ ಮಾಡಿಕೊಂಡು ನಾವು ಕಂಪ್ಲೀಟನ್ನು ಮಾಡ್ಕೊಳ್ಬೇಕಾಗತ್ತೆ ಬ್ಲೌಸನ್ನು. ಒಂದಕ್ಕೆರಡು ಸರಿ ಚೆಕ್ಕನ್ನು ಮಾಡ್ಕೊಳ್ಬೇಕು. ಯಾಕಂದರೆ ನಾವು ಅಮೌಂಟ್ ತೆಗೆದುಕೊಂಡಿರ್ತೀವಿ, 3/4 ಇಂಚಿನ ಡಾಟಲ್ಲಿ ಹಿಡಿಬೇಕಾಗತ್ತೆ.
ಓಕೆನಾ? ಇದಾದ ನಂತರ ನಮಗೆ ಬೇಕಾಗಿರುವಂಥದ್ದು ಡಾಟ್ ಪಾಯಿಂಟ್. ಇದೊಂದು ಮುಗಿಸ್ಬಿಡ್ತೀನಿ. ಫ್ರಂಟ್ ನೆಕ್ ಸೇಮ್ ಅಷ್ಟೇ, 2.5 ಇಂಚ್ ಇರೋದ್ರಿಂದ ಇಲ್ಲಿ ಕೂಡ 2.5 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಓಕೆನಾ? 2.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಫ್ರಂಟ್ ಡೀಪ್ ಬಂದು ಇವರು 7 ಇಂಚ್ ಹೇಳಿದ್ದಾರೆ. ಸೊ 7 ಇಂಚಿಗೆ ಫ್ರಂಟ್ ಡೀಪ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಸೊ 7 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಇಲ್ಲಿ ಡ್ರಾ ಮಾಡ್ಕೊಂಡು ಇಲ್ಲಿ 2.5 ಇಂಚ್ ಇರೋದಲ್ವ, ಸೇಮ್ 2.5ಗೆ ಒಂದು 1/4 ಇಂಚ್ ಅಡಿಷ್ನಲ್ ಸೇರಿಸ್ಕೊಳ್ಳಿ ಸಾಕು, ಜಾಸ್ತಿ ಬೇಡ. ಇದಾದ ನಂತರ ಇಲ್ಲಿ ಇವರಿಗೆ ರೌಂಡ್ ಶೇಪನ್ನು ಕೊಡಿ. ಓಕೆನಾ? ಈಗ ನಮಗೆ ಬೇಕಾಗುವಂಥದ್ದು ಡಾಟ್ ಪಾಯಿಂಟ್. ಡಾಟ್ ಪಾಯಿಂಟ್ 10.5 ಇಂಚ್ ಹೇಳಿದ್ದಾರೆ. ಸೊ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿದ್ರೆ 11 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. 11 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ಕೆಳಗಡೆ ನಮಗೆ ಬೇಕಾಗಿರುವಂಥದ್ದು ಅಂಡರ್ ಬಸ್ಟ್ ಬಂದು ಎಷ್ಟು ಇಂಚ್ ಬೇಕು, ಅದು ಬಾಡಿ ಮೆಜರ್ಮೆಂಟ್ನಲ್ಲಿ ತೆಗೆದುಕೊಳ್ಳಲೇಬೇಕು ವೀಕ್ಷಕರೇ. ಸೊ ಆ ಮೆಜರ್ಮೆಂಟ್ ತೆಗೆದುಕೊಳ್ಳಿಲ್ಲ ಅಂತಂದರೆ ಕಪ್ ಶೇಪ್ ಅನ್ನೋದು ಕರೆಕ್ಟಾಗಿ ಕೂತ್ಕೊಳ್ಳಲ್ಲ. ಸೊ ನಾನು ಇವರಿಗೆ ಅಂಡರ್ ಬಸ್ಟ್ ಮೆಜರ್ಮೆಂಟ್ 3 ಇಂಚಿಗೆ ಮಾಡ್ಕೊಳ್ತಾ ಇದ್ದೀನಿ. So half inch stitching margin. Okay, ಇದು ಇವ್ರದ್ದು 48 ಫುಲ್ ಬಸ್ಟ್ ಇರೋದ್ರಿಂದ 475 ಅಥವಾ 5 ಇಂಚ್ಗೆ ಬರುತ್ತೆ. ಸೊ ನಾನು 5 ಇಂಚ್ಗೆ ಹಾಕ್ತಾ ಇದ್ದೀನಿ ಫಸ್ಟ್ ಆಫ್ ಎಕ್ಸು. ಸೊ 5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಕೂಡ 5 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಒಂದು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಈ ಲೈನ್ ಎಕ್ಸ್ಟೆನ್ಷನ್ ಮಾಡ್ಕೊಳ್ಳಿ. ಇದಾದ ನಂತರ ಫುಲ್ ಬಸ್ಟ್ ಮೆಜರ್ಮೆಂಟ್ನ ಇಲ್ಲಿ ಇಟ್ಕೊಳ್ಬೇಕು. ಫುಲ್ ಬಸ್ಟ್ ಮೆಜರ್ಮೆಂಟ್ ಈ ಡಾಟ್ ಪಾಯಿಂಟಿಂದ ಕೊಡಬೇಕಾಗತ್ತೆ. ಫುಲ್ ಬಸ್ಟ್ ಎಷ್ಟಿದೆ? 48 ಇಂಚಸ್ ಇರೋದ್ರಿಂದ 12 4 48, 12 ಇಂಚಿಗೆ ಮಾರ್ಕನ್ನು ಮಾಡ್ಕೊಳ್ಬೇಕಾಗತ್ತೆ. 12 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ಲೈನು, ಈ ಪಾಯಿಂಟ್, ಈ ಪಾಯಿಂಟ್ ಏನು ಮಾಡಿದ್ದೀವಿ, ಅಪ್ಪರ್ ಚೆಸ್ಟು ಮತ್ತು ಫುಲ್ ಬಸ್ಟು ಇವೆರಡೂ ಕಲಿಯೋ ಥರ ಲೈನನ್ನು ಹಾಕ್ಕೊಳ್ಳಿ. ಓಕೆನಾ? ಇದು ಎಕ್ಸ್ಟ್ರಾ ಮಾರ್ಜಿನ್. ಇದಾದ ನಂತರ ವೆಸ್ಟ್ ಎಲ್ಲಿಗೆ ಬರುತ್ತೆ ಅಂದರೆ ಸ್ಟಿಚಿಂಗ್ ಮಾರ್ಜಿನ್ಗೆ ನಾವು ಕೊಡಬೇಕಾಗತ್ತೆ. ಸ್ಟಿಚಿಂಗ್ ಮಾರ್ಜಿನ್, ಸ್ಟಿಚಿಂಗ್ ಇದಕ್ಕೆ ಎಷ್ಟಿದೆ ಅದು 10.5 ಇಂಚು, 42 ಇಂಚು ಇರೋದ್ರಿಂದ 10.5 ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ಬೇಕು. ಇಲ್ಲಿಗೊಂದು ಮಾರ್ಕ್ ಹಾಕ್ಕೊಂಡು ಇಲ್ಲಿ ನಮಗೆ ಎಷ್ಟಿದೆ, ಎಷ್ಟು ಇಂಚಿದೆ ಕರೆಕ್ಟಾಗಿ ನಮಗೆ 2 ಇಂಚು ಒಂದು ಗೆರೆ ಕಾಣ್ತಾ ಇದೆ. ಸೊ 2 ಇಂಚು ಕನ್ಸಿಡರ್ ಮಾಡಿಕೊಂಡ್ರೆ ಈ ಕಡೆ 1 ಇಂಚು, ಈ ಕಡೆ 1 ಇಂಚು. ಸೊ ಇಲ್ಲಿ ಲೂಸಿಂಗ್ ಎಷ್ಟು ಕೊಡಬೇಕು ಈಗ ಅಂದರೆ, ಇಲ್ಲಿ ಏನು 1 ಇಂಚು ಕೊಟ್ಟಿರ್ತೀರಿ, ಒಂದು ಸೈಡ್ ಲೂಸಿಂಗ್ ಇಲ್ಲಿ ಕಂಪಲ್ಸರಿ ಕೊಡಬೇಕಾಗತ್ತೆ. 1 ಇಂಚು ಪ್ಲಸ್ 1/4 ಇಂಚು ಸ್ಟಿಚಿಂಗ್ ಮಾರ್ಜಿನ್. ಎಕ್ಸಾಕ್ಟ್ಲಿ 1.5 ಇಂಚಿಗೆ, 1.25 ಇಂಚಿಗೆ ನಮಗೆ ಮಾರ್ಕಿಂಗ್ ಅನ್ನೋದು ಕೂತ್ಕೊಳ್ಳುತ್ತೆ. ಇದು ತುಂಬ ಇಂಪಾರ್ಟೆಂಟ್. ಇಲ್ಲಿ ಫ್ರಂಟಲ್ಲಿ 1/4 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬೇಕಾಗತ್ತೆ. ಸೊ ಈ ಮಾರ್ಕು ಈ ಮಾರ್ಕನ್ನು ಕಲಿಸ್ಕೊಳ್ಳಿ.
ಓಕೆನಾ? ಇದನ್ನು ಕಲ್ಸ್ಕೊಂಡಾದ್ಮೇಲೆ ಈ ಶೇಪ್ ಅಂತಕ್ಕಂಥದ್ದು ಇಲ್ಲಿ ಇದ್ದಾಗಲೇ ನಾವು ಟಕ್ಸ್ ಹಿಡಿದಾಗ ಕರೆಕ್ಟಾಗಿ ಸ್ಟ್ರೇಟ್ ಲೈನಾಗಿ ಕನ್ವರ್ಟ್ ಆಗುತ್ತೆ. ಇಲ್ಲಿ ನೋಡಬೇಕಾದ್ರೆ ಇದು ಹೊರಗಡೆ ಈ ರೀತಿ ಹೋಗುತ್ತೆ. ಸೊ ಎರಡು ಟಕ್ಸನ್ನು ಈ ರೀತಿ ಹಿಡ್ಕೊಂಡಾಗ ನಿಮಗೆ ಸ್ಟ್ರೇಟ್ ಲೈನ್ ಬರುತ್ತೆ, ಇಲ್ಲಾಂದರೆ ಬರಲ್ಲ. ಓಕೆನಾ? ಪ್ರೆಸ್ಸಾಗಿ ಕೂತ್ಕೊಳ್ಳುತ್ತೆ. ಈಗ ಟಕ್ಸ್ ಹಿಡಿಬೇಕಾದ್ರೆ ಸ್ಟಿಚಿಂಗ್ ಮಾಡಬೇಕಾದ್ರೂ ಕೂಡ ಅಷ್ಟೇ, ನೀವು ಸ್ಟಿಚಿಂಗ್ ಮಾಡುವಂಥದ್ದು ಈ ರೀತಿ ಸ್ಟಿಚಿಂಗನ್ನು ಮಾಡ್ಕೊಳ್ಬೇಕು. ಓಕೆನಾ? ಈ ರೀತಿ ಸ್ಟಿಚಿಂಗ್ ಮಾಡ್ಕೊಂಡಾಗ ನಿಮಗೆ ಕಪ್ ಶೇಪ್ ಅಂತಕ್ಕಂಥದ್ದು ಕೂತ್ಕೊಳ್ಳ. ಹಾಕೊಂಡಾಗ ನಮಗೆ ಶೇಪ್ ಎಷ್ಟು ಕೊಡಬೇಕು ಅನ್ನೋದು ಗೊತ್ತಾಗುತ್ತೆ. ಓಕೆನಾ? ಇಲ್ಲಿ ಶೇಪ್ ಸರಿ ಆಯಿತು. ಇದು ಫ್ರಂಟ್ ಪಾರ್ಟ್ ಕಟಿಂಗ್ ಆಯಿತು. ಓಕೆನಾ? ಇದಿಷ್ಟು ಫ್ರಂಟ್ ಆಯಿತು. ಫ್ರಂಟ್ ಡಾಟ್ ಇಲ್ಲಿ ಯಾವ ರೀತಿ ಹಿಡಿಬೇಕು ಅಂದರೆ ಇಲ್ಲಿಂದ ತೆಗೆದುಕೊಳ್ಬೇಕಾಗತ್ತೆ. 5.25 ಇಂಚು ಸೆಂಟರ್ ಪಾಯಿಂಟ್ಗೆ ಮಾಡ್ಕೊಳ್ಳಿ ಮಾರ್ಕನ್ನು ನೀವು. 5.75 ಇಂಚಿದೆ, ಸೆಂಟರ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ 2.75 ಇಂಚು ಒಂದು ಗೆರೆಗೆ. ಮತ್ತು ಈ ಡಿಸ್ಟೆನ್ಸನ್ನು ಎಷ್ಟಕ್ಕೆ ಮೇಂಟೈನ್ ಮಾಡಬೇಕು ನಾವು ಅಂದರೆ ಇಲ್ಲಿ ಏನು ಡಿಸ್ಟೆನ್ಸ್ ಬರುತ್ತೆ ಆ ಡಿಸ್ಟೆನ್ಸನ್ನು ನಾವು ಮೇಂಟೈನನ್ನು ಮಾಡಬೇಕಾಗತ್ತೆ. ಓಕೆನಾ? ಇದಾದ ನಂತರ ಇಲ್ಲಿಗೆ ಡಾಟ್ ಪಾಯಿಂಟನ್ನು ಡಿಸ್ಟೆನ್ಸನ್ನು ನಾವು ತೆಗೆದುಕೊಳ್ಬೇಕಾಗತ್ತೆ. 1.5 ಇಂಚು ಅಥವಾ 2 ಇಂಚು, 2 ಇಂಚಿಗೆ ತೆಗೆದುಕೊಂಡ್ರೂ ತೊಂದರೆ ಇಲ್ಲ. ಓಕೆನಾ? ಇಲ್ಲಿ ಒಂದು ಮಾರ್ಕ್ ಪಾಯಿಂಟ್, ಈ ಪಾಯಿಂಟ್ನ ಕಲಿಸ್ಕೊಳ್ಬೇಕು. ಈ ಡಾಟ್ ಪಾಯಿಂಟ್ ನಿಮಗೆ ಸಿಗುತ್ತೆ. ಈ ಪಾಯಿಂಟ್ನ ಕಲಿಸ್ಕೊಂಡಾಗ ನಿಮಗೆ ಇಲ್ಲಿ ಡಾಟ್ ಪಾಯಿಂಟ್ ಸಿಗುತ್ತೆ. ಇಲ್ಲಿಗೆ ಎಲ್ಲಿಗೆ ಬಂದಿರುತ್ತೋ ಅಲ್ಲಿ ಕೊಟ್ಕೊಂಡ್ರು ಈ ಡಾಟ್ ಪಾಯಿಂಟ್ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಓಕೆನಾ? ಓವರಾಲ್ ಡಾಟ್ ಪಾಯಿಂಟ್ ಈ ರೀತಿ ನಾವು ಕನ್ಸಿಡರ್ನ ಮಾಡ್ತಕ್ಕಂಥದ್ದು. ಓಕೆನಾ? ಇನ್ನು ಪಟ್ಟಿ ನಾರ್ಮಲಾಗಿ ನಮಗೆ ಪಟ್ಟಿ ಯಾವ ರೀತಿ ಬೇಕು ಶೇಪ್ ಇದ್ರ ಪ್ರಕಾರ ಇಟ್ಕೊಂಡು ಈ ರೀತಿ ಫೋಲ್ಡ್ ಮಾಡಿಕೊಂಡು ಪಟ್ಟಿಯನ್ನು ಮಾಡ್ಕೊಳ್ಳಿ. ಇಲ್ಲಿಗೆ ವಿಡಿಯೋ ಲೆಂತ್ ಆಯಿತು. ಏನೇ ಡೌಟ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸನ್ನು ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.